ನಮಸ್ತೆ ಕರ್ನಾಟಕ. ಕಟ್ಟು.
ಬಬ್ಲು ಡಯಟ್ ಮಾಡಿ ಬಂದಾನೆ. ಇವತ್ತು ಶನಿವಾರದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ನೈಟ್ ರೂಟೀನ್ ಹೇಗಿರುತ್ತೆ, ಇವತ್ತು ನಮ್ಮಲ್ಲಿ ಯಾರು ಬಂದಿದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ಕಾಣ್ತಾ ಇದೆ. ಬೆಂಗಳೂರಿಂದ ನೋಡ್ರಿ, ನಮ್ಮ ಕಸಿನ್ ಬಂದಿದ್ದಾರೆ.
ಕಸಿನ್ ಸಿಸ್ಟರ್ ಕಣೆ.
ಕಸಿನ್ ಸಿಸ್ಟರ್ ಬಂದಿದ್ದಾರೆ. ಇಲ್ಲ ನೋಡ್ರಿ.
ಹಾಯ್ ಹೇಳು ವಿಸ್ಮಯ, ನಮ್ಮ ಫ್ರೆಂಡ್ಸಿಗೆಲ್ಲ ಹಾಯ್ ಜೋರಾಗಿ ಹೇಳು. ನೋಡಿ, ನಮ್ಮ ಆಂಟಿ ಇದ್ದಾರೆ. ಹಾಯ್ ಆಂಟಿ ನಮ್ಮ ವ್ಯೂವರ್ಸಿಗೆಲ್ಲ.
Hi friends.
ನಮ್ಮ ವಿಸ್ಮಯ.
ಹಲೋ.
ಸಮರ್ಥನ್ ತೋರ್ಸಿ.
ಅಂಕಲ್ ದೋಸ್ವರ.
ಇಲ್ಲ ನೋಡಿ, ನಮ್ಮ ಸಮರ್ಥ. ಓಕೆ, ನಮ್ಮ ಸಮರ್ಥರ್ ಫ್ಯಾಮಿಲಿ ಎಲ್ಲ ಏನು ಹಿಂಗೆ ಸಡನ್ ವಿಸಿಟ್ ಅನ್ಕೊಂಡಿದ್ದೀರಾ? ಏನಿಲ್ಲ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿತ್ತು. ಅದು ನಮ್ಮ ಕುಶಾಂಕಿಗೆ ಬೇರೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇತ್ತು. ಅವ್ನು ಫೋನ್ ಮಾಡಿ ಬರ್ರಿ ಅಂದಿದ್ದಕ್ಕೆ, ಬರ್ರಿ ಅಂತ ಹೇಳಿದ್ದಕ್ಕೆ ಬಂದಿದ್ದಾರೆ. ಮತ್ತೆ ಒಂದು ಮ್ಯಾರೇಜ್ ಫಂಕ್ಷನ್ ಇದೆ, ಅದನ್ನ. ಓಕೆ, ನಮ್ಮ ಸಮರ್ಥಿಗೂ ಪಾಪ ಲಾಸ್ಟ್ ವೀಕ್ ಅವನಿಗೂ ಹುಷಾರಿರಲಿಲ್ಲ. ಇನ್ನೂ ಸ್ವಲ್ಪ ಕೋಲ್ಡ್ ಇದೆ ಅಂತೆ ಪಾಪ, ಅದರಲ್ಲೂ ಬಂದಿದ್ದಾನೆ.
ಬರೀ 4,000 ರೂಪಾಯಿ ಬಟ್ಟೆ ಅಂತ ಆಡ್ಲ, ದುಡ್ಡೇ ಉಳಿಲಿಲ್ಲ. ಬೇಡ ಬೇಡ ಅಂತ.
ಈಗ ಫ್ರೆಂಡ್ಸ್, ಏನು ವಿಸ್ಮಯ ಫ್ಯಾಮಿಲಿ ಬಂದಿರೋದ್ರಿಂದ, ನಾವೆಲ್ಲರೂ ಕಸಿನ್ಸ್ ಎಲ್ಲರೂ ಸೇರಿರೋದ್ರಿಂದ ನಾವು ಒಂದು ಗೇಮ್ ಆಟ ಆಡೋಣ ಅಂತ ಅನ್ಕೊಂಡು ಕೂತಿದ್ದೀವಿ. ಗೇಮ್ ಆಟ ಆಡ್ತೀವಿ. ನಾವು ಯಾವಾಗಲೂ ಕಾಮನ್ ಆಗಿ ಈಗ ಒಂದು ಆಲ್ಮೋಸ್ಟ್ ಅಲ್ಲಿ ಒಂದು 4 ಇಯರ್ಸಿಂದನೂ ನಾವು ಕಾಮನ್ ಆಗಿ ಒಂದು ಗೇಮ್ ಅಂತೂ ಕಂಪಲ್ಸರಿ ಆಡ್ತೀವಿ. ಏನು ಗೇಮ್ ಅಂತಂದರೆ ಇದು ಉನೋ ಗೇಮ್ಸ್. ಇದು ಆಲ್ರೆಡಿ ತುಂಬ ಫೇಮಸ್ ಇದು ಗೇಮು, ಯುನೋ ಕಾರ್ಡ್ಸ್. ಇದನ್ನು ನಾವು ಆಟ ಆಡ್ತೀವಿ. ನೋಡಿ, ನಾವು ಯಾವ ರೀತಿ ಆಟ ಆಡ್ತೀವಿ.
ಈ ಆಟಕ್ಕೆ ನಮಗೆ ಸ್ನ್ಯಾಕ್ಸು ಚಿಪ್ಸ್ ಇದೆ ಇಲ್ಲಿ. ನಮ್ಮ ಖುಷಿ ತಿಂತಾಳೆ.
ಜೋಳಿಕಾಯಿ ಚಿಪ್ಸ್.
ಇದೆ. ಹಾಗೆ ಬನ್ನಿ. ಹ್ಮ್.
ನೋಡಿ, ಇವಾಗ ಕಾರ್ಡ್ಸ್ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಇನ್ನು ಸ್ಕಿಪ್ಪು ಮತ್ತೆ ಅವನು, ಮತ್ತೆ ಅವನು.
ಯಾರು?
ನೀನು. ಲಾ ಲಾ ಲಾ. ಯಾವ್ದಲ್ಲ ಇದು ನೋಡಿ.
Rashmi winner is Rashmi.
ಕೊಡ ಹೋಗ್ಲು, ಶಫಲ್ ಮಾಡೋಣ. ಇವಾಗ ವಿನ್ನರ್ ಹಂಚ್ಬೇಕು ಕಾರ್ಡ್ನ.
ಓಕೆ, ಗೇಮ್ನ ಕಂಟಿನ್ಯೂ ಮಾಡೋದಾ ಇಲ್ಲ ಡಿಸೈಡ್ ಮಾಡ್ತೀವಿ.
Continue ಮಾಡ್ತೀವಿ.
ಒನ್ ಗೇಮ್ ಕಂಟಿನ್ಯೂ ಮಾಡ್ಬೇಕಂತೆ.
ಮಾಡ್ತೀವಿ ಮಾಡ್ತೀವಿ.
ಓಕೆ, ನಾನು ಮತ್ತೆ ವ್ಲಾಗಲ್ಲಿ ಕಂಟಿನ್ಯೂ ಆಗ್ತೀವಿ.
ಸಿಗ್ತೀವಿ.
ಓಕೆ ಫ್ರೆಂಡ್ಸ್, ಈಗ ಇದು ನಾವು ಮತ್ತೆ ಆಟ ಚೇಂಜ್ ಮಾಡಿದ್ದೀವಿ. ಈಗ ಆಟ ಬೇಡ ಅಂತಂದು ಈಗ ನಂಬರ್ಸ್ ಗೇಮ್ ಆಡೋಣ ಅಂತ ಇದೀವಿ. ಕ್ಯಾನ್ಸಲ್ ಮಾಡಿದ್ದೀವಿ ಆ ಗೇಮ್ನ. ಈಗ ನಂಬರ್ಸ್ ಗೇಮ್ ಆಡೋಣ ಅಂತ ಅನ್ಕೊಂಡಿದೀವಿ. ನಂಬರ್ಸ್ ಗೇಮ್
ಮಾಡ್ತೀರಾ?
ಯಾರು ಸ್ಟಾರ್ಟು?
ನಾನು.
ನಾನು ಮಾಡ್ಲಾ? ನನ್ ಯಾಕಡೆಯಿಂದ ಕಂಟಿನ್ಯೂ, ಹೆಂಗ್ ಕಂಟಿನ್ಯೂಷನ್?
ಓಕೆ, ಹಾಗೆ ಹಾಗೆ.
ಬಲಗಡೆಯಿಂದ ಬರ್ತೀನಿ, ರೈಟ್.
ನನ್ನಿಂದ.
1.
2.
3.
6.
ನೀ ಹೇಳಂಗಿಲ್ಲ.
ಕ್ಲಾಪ್ ಹೊಡಿಬೇಕು. 5 ಅಂದ್ರೆ ಕ್ಲಾಪ್ ಹೊಡಿಬೇಕು. ಸ್ಕಿಪ್ ಮಾಡಂಗಿಲ್ಲ ನಂಬರ್.
1.
ಟ್ರಯಲ್ಸ್, ಟ್ರಯಲ್ಸ್, ಟ್ರಯಲ್ಸ್ ಇದು.
ಟ್ರಯಲ್ ಆಯ್ತು. ಚಿನ್ನು.
ಇವಾಗ ರಿಯಲ್ ಗೇಮ್ ಸ್ಟಾರ್ಟ್. 3.
ನಾನೇನು ಹೇಳೋ ಆಗಿಲ್ವಾ ಆತರ ಬಂದ್ರೆ?
ಕ್ಲಾಪ್ ಹೊಡಿಬೇಕು ಅಷ್ಟೇ.
1.
2.
3.
4.
6.
7.
8. ಎಲ್ಲದೂ ಚಿನ್ನಿಗೆ
ಚಿನ್ನಿಗೆ ಬರುತ್ತೆ.
5 ಮೆಂಬರ್ಸ್
ಐದೇ ಜನ.
ಬೇರೆ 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 ಇಡೋಣ.
ಓ, ಆಡ್.
3 ಇಡೋದ್ 3 ಬೇಡ, 5 ಬೇಡ.
ನಾನೇ ಇದ್ದೀನಿ, ನಾನೇ ಇದ್ದೀನಿ.
ನಿರ್ಮಲ ಇದ್ದಾಳೆ ಇವಾಗ.
ಇವಾಗ ಗೇಮ್ ಸಾಕತ್ ಇಂಟ್ರೆಸ್ಟಿಂಗ್ ಬಂತು. ನಾನು ಇದನ್ನೇ ಮಾಡಿಲ್ಲ, ನಾವು 5 ಮೆಂಬರ್ಸ್.
ಇಲ್ವಾ, ಇಲ್ಲ,
ಇಲ್ಲ ಇಲ್ಲ, ಕುತ್ಕೊ.
ಆಕ್ಚುಲಿ ನಾವು 5 ಮೆಂಬರ್ಸ್ ಇದೀವಿ ಅನ್ನೋದು ನಾನು ಮರ್ತ್ಬಿಟ್ಟು ನಾನು ಈ ಗೇಮ್ ಸ್ಟಾರ್ಟ್ ಮಾಡ್ಬಿಟ್ಟೆ. ಸೊ ಈಗ ನಮ್ಮ ಕುಶಾಂಕರ್ ಮಮ್ಮಿನೇ ಆ್ಯಡ್ ಆಗ್ತಿದ್ದಾರೆ ಇವಾಗ. ಈಗ ಮಜಾ ಬರುತ್ತೆ ಗೇಮು.
ಓಕೆ, ಒಂದ್ಸಲಿ ಸ್ಟಾರ್ಟ್.
Okay, start.
ಮೇಘಕ್ಕ.
ಹಾ, 1.
ಸ್ಟಾರ್ಟ್ ಮಾಡ್ಕ.
ಹೇಳು, 1 ಅನ್ನು. 2.
3.
4.
6 ಹೇಳು, 7 ಹೇಳು.
6.
ಹೇಳ್ಬೇಕು, ಆಟ ಅದು.
8.
7 ಹೇಳ್ಬೇಕು. 7.
8.
9.
11.
12.
14.
16.
17.
18.
19.
21.
22.
23.
24.
ಸಾಕು.
26.
ರಶ, ಏನು ಮಾಡ್ತಿದೀಯಾ?
ನಾನು ಮಾಡ್ತೀನ, ಮೀನಾ ಮಾಡ್ತಿದ್ರೆ. ಈಗ ರಾತ್ರಿ ಊಟಕ್ಕೆ ಸ್ವಲ್ಪ ಸಾಂಬಾರು ಸ್ವಲ್ಪ ಇದೆ ಅಂತಂದು, ಸ್ವಲ್ಪ ಜೊತೆಗೆ ನೆಂಚಿಗೆ ಏನಾದ್ರು ಸ್ವಲ್ಪ ಬೇಕಂತಂದು ಚಟ್ನಿ ಮಾಡ್ತಿದ್ದಾರೆ. ಹಣ್ಗಾಯಿ ಇವು. ಒಂದು ಮೂರು, ಒಂದು ಏಳು ಹಣ್ಗಾಯಿ ತಂದಿದ್ದಾರೆ. ಟೊಮೆಟೊ 4ರಿಂದ 5 ತಂದಿದ್ದಾರೆ, ಮಕ್ಕಳನ್ನ ಖಾರ ಇರುತ್ತೆ ಅಂತಂದು. ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದಾರೆ. ಈಗ ಇವನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ನಾವು ಹುರ್ಕೋಬೇಕು. ಈಗ ಎಣ್ಣೆ ಹಾಕ್ತೀನಿ. ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿ ಕೆಂಪಗಾಂಗೆ ಹುರ್ಕೊಳ್ಳೋದು ಫಸ್ಟ್. ತುಂಬ ಚೆನ್ನಾಗಿರುತ್ತೆ ಮುದ್ದೆ, ಚಪಾತಿ, ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ. ಇದನ್ನ ಬಿಸಿ ಬಿಸಿ ಮುದ್ದೆ ಜೊತೆಗೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ರೈಸ್ ಜೊತೆಗೆ, ತುಪ್ಪದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಮೊಸರು ಜೊತೆಗೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ. ನೀವು ಕೂಡ ನಿಮ್ಮ ಮನೆ ಟ್ರೈ ಮಾಡಿ ನೋಡ್ರಿ, ಚೆನ್ನಾಗಿರುತ್ತೆ ಚಟ್ನಿ. ರೊಟ್ಟಿಗೆ, ಚಪಾತಿ, ದೋಸೆ ಎಲ್ಲದಕ್ಕೂ.
ಎತ್ಲ ಹೋದ್ಲು ನಿರ್ಮಲ?
ಹೊರಗಿದ್ನಲ್ಲಿ.
ಬರ್ಲಿಲ್ಲ ಅವಳು. ಮುದ್ದೆ ಗಿಡಬಾರ್ರಿ ಅಂತ ಕರೀತಾನೆ.
ನೋಡಿ, ಈಗ ಈರುಳ್ಳಿನೇ ಹಾಕಿದ್ದಾರೆ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಇನ್ನೊಂದು ಚೂರು ಫ್ರೈ ಆದ್ಮೇಲೆ ತಕ್ಕೊಂಡ್ಬಿಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ.
ಒಳ್ಳೆ ಫಿಲ್ಟರ್ ನೀರು ಹಾಕ್ಬೋದಲ್ಲ? ನಾವೆಲ್ಲ
ಬಟ್ ಯಾರೂ ಕಮೆಂಟ್ ಮಾಡಲ್ಲ.
ಹ್ಞೂ, ಅದೇ ಅನ್ನ ಜಾಸ್ತಿ ಹಾಕ್ಬೇಡ.
ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜೀರಿಗೆ ಇಳಿಸೋ ಮುಂದೆ ಹಾಕ್ತೀನಿ.
ನೋಡಿ ಏನೇನು ಹಾಕಿದೆ.
ಈಗ ನೋಡ್ರಿ,
ಹ್ಞೂ.
ಮೆಣಸಿನ್ಕಾಯಿ ಫ್ರೈ ಮಾಡಿ ತಗೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಮತ್ತು ಇಲ್ಲಿ ಮೆಂತ್ಯ ಕಾಳು ಹಾಕಿದ್ದೀನಿ. ಒಂದು 6 ಕಾಳಷ್ಟು ಮೆಂತ್ಯ ಕಾಳು ಹಾಕಿ ನಾನು ಚೂರು
ಏನು ಮಾಡ್ಬೇಕು ಈ ಕಾಳನ್ನ?
ಫ್ರೈ ಮಾಡ್ಕೊಳ್ಳೋಣ. ಇನ್ನೇನು ಈಗ ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಹಾಗೆ ನಾವು ಸ್ವಲ್ಪ ಜೀರಿಗೆ ಹಾಕೊಂಡ್ಬಿಡೋಣ.
ಭಾಳ ರೇಟು. ನಾನಂತೂ ಎಷ್ಟು ಇವಾಗ ಬಂತು.
ಮೀನಾ, ಸ್ವಲ್ಪ ಇದನ್ನು ಕೊಡಿ. ಹ್ಞೂ, ನೋಡ್ರಿ, ಜೀರಿಗೆ ಹಾಕೊಂಡು ಒಂದು ಅರ್ಧ ಸ್ಪೂನಷ್ಟು.
ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕ್ಬೇಕು ಟೊಮೆಟೊ.
ಫ್ರೈ ಆಗುತ್ತೆ ಆಂಟಿ.
ಆ ಎಣ್ಣೆ ಹಾಕು, ಹುರಿದು ಒಂಚೂರು ಎಣ್ಣೆ ಹಾಕು.
ಆ ಮೀನ ಇನ್ನೂ ಎಣ್ಣೆ ಹಾಕ್ರಿ ಅಂತಿದ್ದಾರೆ. ಹೋಯ್ತಲ್ಲ ನೋಡ್ರಿ, ಹೆಂಗ್ ಹೋಯ್ತೀನಿ.
ನಾನು ಬೈತೀಯ ಅಂತ ಪ್ಲೇಟ್ ಮೇಲೆ ಹಾಕಿ light ತಣ್ಣಗೆ ಮಾಡಿ. ಸಾಕು ಬಿಡ್ರಿ, ಇದ್ದೇದಿ ಕಡಿಗೆ ತಣ್ಣಗಾಗಲಿ ಸ್ವಲ್ಪ ಮಿಕ್ಸಿಗೆ ಹಾಕಿ ಬಿಸಿ ಐತೆ.
ಆಯ್ತಲ್ಲ, ನಾಡ್ದು ಬರುತ್ತೆ ಅಂತ.
ಹೇಳ್ರಿ.
ನೋಡಿ ಫ್ರೆಂಡ್ಸ್, ಈಗ ಇದು ಎಲ್ಲ ಹುರಿದಿರೋದೆಲ್ಲ ಮಿಕ್ಸಿಗೆ ಹಾಕೊಂಡಿನಿ.
ಅದೇ ಉಪ್ಪು, ಕಲ್ಲುಪ್ಪು.
ಬೆಳ್ಳುಳ್ಳಿ, ಉಪ್ಪು ಎಲ್ಲ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀನಿ. ಈಗೆಲ್ಲ ಒಂದೇ ಒಂದೇ ಒಂದು ಸ್ವಲ್ಪ ಮಿಕ್ಸಿ ಮಾಡ್ತೀನಿ.
ಹೇಳಿ.
ನೋಡಿ ಫ್ರೆಂಡ್ಸ್, ಆಯ್ತು. ಈಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ಇದಂದರೆ ಖಾರ.
ನೋಡಿ, ಊಟಕ್ಕೆಲ್ಲ ರೆಡಿ ಮಾಡಿದ್ವಿ, ಎಲ್ಲ ಅಡುಗೆ ಎಲ್ಲ ಆಯಿತು. ನಮ್ಮ ಸಮರ್ಥ ಅವ್ರ ಮಮ್ಮಿ ಕೂತಿದ್ದಾರೆ. ರಶ್ಮಿ ಎಲ್ಲ ತಗೊಂಬಂದು ಇಡ್ತಾ ಇದ್ದಾಳೆ ನೀರೆಲ್ಲ.
ಮಕ್ಕಳು ಮಕ್ಕಂತ ಬಿಡೋರು ಅಕ್ಕನ ಜೊತೆ.
ಮಾಡ್ತೀನಿ ವಿಡಿಯೋ. ನೋಡಿ, ಚಟ್ನಿಗೆ ಒಗ್ಗರಣೆ ಹಾಕ್ತಾರೆ.
ಕರ್ಬೇವು ಇರ್ಬೇಕಿತ್ತು, ಚೆನ್ನಾಗಿರೋದು. ಕರ್ಬೇವಿಲ್ಲ, ಖಾಲಿ ಆಗ್ಬಿಟ್ಟಿದೆ.
ಚಟ್ನಿ ಎಲ್ಲ.
ಇದು ಬಿಸಿ ಮಾಡಿದರೆ ಸ್ವಲ್ಪ ಹಾಳಾಗಲ್ಲ, ಇಲ್ಲಾಂದ್ರೆ ಬೇಗ ಕೆಟ್ಟೋಗ್ಬಿಡ್ತೈತೆ. ಫ್ರಿಜ್ಜಾಗಿ ಇಟ್ಟರೇನ ಇರುತ್ತೆ, ಆದರೂ ಸ್ವಲ್ಪ
ಒಗ್ಗರಣೆ ಹಾಕಿದ್ರೆ ಸ್ವಲ್ಪ ಖಾರನೂ ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೆ.
ಹಸಿ ಖಾರ ಕಮ್ಮಿ ಆಗಿ ಒಂದು ಸ್ವಲ್ಪ ರುಚಿನೂ ಒಂಥರ ಚೆನ್ನಾಗಿರುತ್ತೆ.
ಉಳಿದ್ರೂ
ಮತ್ತು ಇದು ಹಾಳಾಗೋದಿಲ್ಲ ಬೇಗ, ಉಳಿದ್ರೂ ಎತ್ತಿಟ್ಕೋಬೋದು. ಚಿಟಿಕೆ ಅರಿಶಿನ ಹಾಕ್ತಾ ಇದ್ದಾರೆ. ಎಮರ್ಜೆನ್ಸಿಗೆ ಈ ಥರ ಚಟ್ನಿ ಮಾಡ್ಕೋಬೋದು ನೋಡಿ, ಯಾರಾದರೂ ಆಗಿರಲಿ, ಬ್ಯಾಚುಲರ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು, ಈ ರೀತಿ ಮಾಡ್ಕೊಳ್ಳೋದು.
ನೀರು ಬೇಕು ಬಾರಂಟಿ
ಹಾಂ,
ಕೊಡ್ತೀನಿ, ಬರ್ತೀನಿ ಚಮಚ.
ನೀರು ಸ್ವಲ್ಪ ನಮಗೆ.
ನೀರು ಬೇಕು ಅಂದರೆ ಒಂದು ಸ್ವಲ್ಪ ರುಬ್ಬಿರೋ ಜಾರೊಳಗಡೆ ಹಾಕ್ಕೊಂಡು.
ನಾನು ಜಾಸ್ತಿ ಏನು ಹಾಕಲ್ಲ ನೀರು, ಯಾಕಂದರೆ ಜಾಸ್ತಿ ನೀರಾದರೆ ಇದು ರುಚಿ ಹಾಳಾಗ್ಬಿಡ್ತದೆ.
ಹಾಳಾಗುತ್ತೆ. ಇದರಲ್ಲಿರೋದನ್ನೆಲ್ಲ ನೀಟಾಗಿ, ಯಾವ ವೇಸ್ಟ್ ಮಾಡಬಾರ್ದು, ನೀಟಾಗಿ ಹಾಕೊಂಡು ಎಲ್ಲ ನೀಟಾಗಿ ತಕ್ಕೊಂಡು ಹಾಕ್ಕೊಂಬಿಡು.
ಸಾಕು. ತಡಿಯಪ್ಪ, ತೊಳಿತೀನಿ ಬಾ. ಅಕ್ಕ ಇಕ್ಕಂತಾಳೆ.
ನೋಡಿ, ಕುದಿ ಅಂಟಿದೆ ಇದು.
ಸಾಕು, ನೀರು ಜಾಸ್ತಿ ಹಾಕಲ್ಲ.
ಇಷ್ಟೇ ಮೇಘ.
ಚಟ್ನಿ ರೆಡಿ ಆಯಿತು. ಸ್ಟವ್ ಆಫ್ ಮಾಡಿದರು. ನೀ ರೆಡಿ ಟು ಸರ್ವ್ ಚಟ್ನಿ. ಬನ್ನಿ, ಹೇಗಿದೆ ಅಂತಂದು ಕೇಳೋಣ. ಓಕೆ, ಮೀನಾ ಚಟ್ನಿ ಎಲ್ರಿಗೂ ಸರ್ವ್ ಮಾಡ್ತಾ ಇದ್ದಾನೆ. ಹಿಂಗೆ ಸರ್ವ್ ಮಾಡೋದಕ್ಕೆ ತಂದಿಟ್ರು. ನಮ್ಮ ಸಮರ್ಥು, ವಿಸ್ಮಯ, ನಮ್ಮ ಅಂಕಲು, ನಮ್ಮ ಆಂಟಿ, ನಮ್ಮ ಚಿನ್ನು. ನಮ್ಮ ಕುಶಾಂಕ್ ಇನ್ನೂ ಪ್ಲೇಸ್ ಎಲ್ಲಿ ಅಂತ ಹುಡುಕಾಡ್ತಾ ಇದ್ದಾನೆ. ಮತ್ತೆ ಸುಸ್ಸು ಮಾಡಕ್ ಹೋಯ್ದಾನೆ. ಚಟ್ನಿದು ನಮ್ಮ ಅಂಕಲ್ ಹೇಳ್ತಾರೆ ಹೆಂಗಿತ್ತಂತ. ಟೇಸ್ಟ್ ಮಾಡ್ತೀನಿ ಅಂಕಲ್.
ಚಟ್ನಿ ಸೂಪರ್ ಆಗಿದೆ.
ಹೆಂಗಿದೆ ಅಂಕಲ್ ಚಟ್ನಿ?
ಚಟ್ನಿ ತುಂಬಾ ಚೆನ್ನಾಗಿದೆ.
ಸಮರ್ಥ, ಹೆಂಗೈತೆ ಚಟ್ನಿ? ಚೆನ್ನಾಗಿದ್ಯಾ? ನೀನು ಅನ್ನದ ಜೊತೆ ತಾನ್ ತಾನ್ ತಿಂತಿದೀಯಾ? ಅನ್ನದ ಜೊತೆ ಹೆಂಗಿದೆ?
ಕೊಟ್ಟೆ ನಾನು ಟೀನಲ್ಲ.
ಫ್ರೆಂಡ್ಸ್, ಆ ಚಟ್ನಿ ರೆಸಿಪಿನ ನೀವು ಟ್ರೈ ಮಾಡಿ ಯಾವಾಗಾದರೂ. ಓಕೆ. ಫ್ರೆಂಡ್ಸ್, ನಮ್ದು ರಾತ್ರಿದು ಈಗ ಊಟ ಎಲ್ಲ ಆಯಿತು. ಹೊರಗಡೆ ವಾಕ್ ಮಾಡೋಣ ಅಂತ ಬಂದ್ವಿ. ನೋಡಿ, ಮಕ್ಕಳೆಲ್ಲ ಎಲ್ಲರೂ ಬಾಳೆಹಣ್ಣು ತಿಂದು ವಾಕ್ ಮಾಡ್ತಾ ಇದ್ದೀವಿ.
ಎಲ್ಲರೂ ಬಾಳೆಹಣ್ಣು ತಿಂದು ವಾಕ್ ಮಾಡ್ತಾ ಇದ್ವಿ.
ಒಂದ್ ಕಾಲ್
ಆಂಟಿ ಅಂಕಲ್ ಇದ್ದಾರೆ
ಈ ಕಾಲ್ ಮುಂದಿಡು.
ಇಲ್ಲಿ.
ಹಾ ಹಾ ಹಾ.
ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ.
ಬೇಡ ಬೇಡ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಆ ಕಡೆ ತಿರ್ಕೊಂಬೇಕು, ಆ ಕಡೆ ತಿರ್ಕೊಂಬೇಕು.
ಹಾ.
ಈ ಕಾಲ್ ಮುಂದಿಡು, ಈ ಕಾಲು.
ವ್ಲಾಗ್ ಎಂಡ್ ಮಾಡೋಣ.
ಗುಡ್ ಜಾಬ್. ಇವಾಗ ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕ,
ಹಿಂಗ್ ಹಿಡ್ಕ.
ಮಲ್ಕೊಳಕ್ಕೆ ನೋಡಿ, ಏನೋ ಮೂರು ಜನ ಸೇರ್ಕೊಂಡು ಏನೋ ಆಟ ಆಡ್ತಿದ್ದಾರೆ.
ಹಿಂಗ್ ಹಿಡ್ಕ, ಹಿಂಗೆ ಹಿಂಗೆ ಹಿಂಗ್ ಹಿಡ್ಕ. ಮುಂದ್ ನೋಡು, ನೀನ್ ಮುಂದ್ ನೋಡು.
ಏನು ಆಟ ಆಡ್ತಿದ್ದಾರೆ ಗೊತ್ತಿಲ್ಲ. ಮೀನ ಎಲ್ಲ ಒಳಗಡೆ ಎಲ್ಲ ಕಸ ಎಲ್ಲ ಗುಡಿಸ್ತಿದ್ದಾರೆ. ನಿರ್ಮಲಾ ಆಂಟಿ ಎಲ್ಲ ಪಾತ್ರೆ ಎಲ್ಲ ತೊಳಿತಿದ್ದಾರೆ. ನಾವೆಲ್ಲರೂ ಹೊರಗೆ ಬಂದು ಬಾಳೆಹಣ್ಣು ತಿನ್ಕೊಂಡು ವಾಕ್ ಮಾಡ್ತಾ ಇದೀವಿ ನೋಡಿ.
ಓಕೆ ಫ್ರೆಂಡ್ಸ್, ರಾತ್ರಿ ಆಯಿತು. ಎಲ್ಲರೂ ಆಲ್ರೆಡಿ ಹೊಸ್ಕೊಂಡು ಮಲ್ಕೊಂಡಿದ್ದೀವಿ. ಓಕೆ, ಮಲ್ಕೋಣ. ಬಾಯ್, ಗುಡ್ ನೈಟ್. ಮತ್ತು ನಾಳಿನ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್.